ಹಾಯ್ ಹೇಳಿ ನಮಸ್ಕಾರ, welcome back to my channel. Finally Bigg Boss ಹನ್ನೆರಡರ ಫಿನಾಲೆ ವಾರ ಬಂದೇ ಬಿಡ್ತು. ವೋಟಿಂಗ್ ಕೂಡ ತುಂಬಾನೇ ಸ್ಪೀಡ್ ಆಗಿ ಸಾಗ್ತಾ ಇದೆ. ಇದರಲ್ಲಿ ವಿನ್ನರ್ ಅಂತೂ ಕನ್ಫರ್ಮ್ ಆಗಿ ಆಗಿದೆ. ಯಾಕಂದ್ರೆ ವೋಟಿಂಗ್ ನೋಡಿ ಹೇಳ್ತಿದ್ದೀನಿ, ಕ್ರೇಜ್ ನೋಡಿ ಸೆಕೆಂಡರಿ. ಈಗ ವೋಟಿಂಗ್ ನಲ್ಲೂ ಕೂಡ ಒಬ್ರು ಕ್ಲಿಯರ್ ವಿನ್ನರ್ ಆಗಿದ್ದಾರೆ. ಹಾಗಿರೋ ವೋಟಿಂಗ್ ರಿಸಲ್ಟ್ ಏನಂದ್ರೆ, ಮೊದಲನೇದಾಗಿ ಗಿಲ್ಲಿ ಎಂಬತ್ಮೂರು ಪರ್ಸೆಂಟ್ಗಳು ವೋಟನ್ನು ತೆಗೆದುಕೊಂಡು ಹೈಯೆಸ್ಟ್ ಸ್ಪೀಡ್, ಅವ್ರನ್ನ ಬೀಟ್ ಮಾಡೋಕ್ಕಾಗದೇ ರೀತಿಯಾಗಿ ಟಾಪ್ ಲೆವೆಲ್ ಗಿಲ್ಲಿ ಅವರು ಇದ್ದಾರೆ. ಸೆಕೆಂಡ್ ಹೈಯೆಸ್ಟ್ ಇರೋದು ರಕ್ಷಿತಾ. ರಕ್ಷಿತಾ ಶೆಟ್ಟಿ ಸೆಕೆಂಡ್ ಹೈಯೆಸ್ಟ್ ಇದ್ದಾರೆ. ಅವರು ಏಳು ಪರ್ಸೆಂಟ್ ನಷ್ಟು ವೋಟಿಂಗ್ ಅನ್ನ ಪಡೆದಿದ್ದಾರೆ. ಸೊ ಇಲ್ಲಿ ಹೈಯೆಸ್ಟ್ ವೋಟಿಂಗ್ ಅನ್ನ ಪಡೆದು ಗೆದ್ದಿದ್ದು ಗಿಲ್ಲಿ ಹಾಗೂ ಸೆಕೆಂಡ್ ಹೈಯೆಸ್ಟ್ ಇರೋದು ರಕ್ಷಿತ್ ಅವರು. ಹಾಗೂ ಥರ್ಡ್ ಹೈಯೆಸ್ಟ್ ಗೆ ಬಂತಂದ್ರೆ ಮೂರನೇ ಸ್ಥಾನಕ್ಕೆ ಅಶ್ವಿನಿ ಗೌಡ ಹಾಗೂ ರಘು ಅವರು ಸ- ಪೈಪೋಟಿಯನ್ನ ಕೊಡ್ತಿದ್ದಾರೆ. ಸೊ ನನ್ನ ಪ್ರಕಾರ ಬಿಗ್ ಬಾಸ್ ಅವರು ಇವರಿಬ್ಬರಲ್ಲಿ ಒಬ್ಬರನ್ನ ಮೂರನೇ ಸ್ಥಾನಕ್ಕೆ ತರ್ಬೋದು. ನನ್ನ ಪ್ರಕಾರ ಅವರು ಬಿಗ್ ಬಾಸ್ ಅವರು ರಘು ಅವರನ್ನ ಮೂರನೇ ಸ್ಥಾನಕ್ಕೆ ತರ್ಬೋದು. ಹಾಗೂ ನಾಲ್ಕನೇ ಸ್ಥಾನದಲ್ಲಿ ಧನುಷ್ ಅವರನ್ನ ತರ್ತಾರೆ. ಐದನೇ ಸ್ಥಾನದಲ್ಲಿ ಕಾವ್ಯ ಅವರನ್ನ ತರ್ಬೋದು. ಸೊ ವೋಟಿಂಗ್ ಪ್ರಕಾರ ವಿನ್ನರ್ ಗಿಲ್ಲಿ, ರನ್ನರ್ ಅಪ್ ರಕ್ಷಿತಾ, ಇದಂತೂ ಕನ್ಫರ್ಮ್ ಆಗಿದೆ. ಸೊ ನೀವು ಯಾರಿಗೆ ವೋಟ್ ಮಾಡಿದ್ರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ವಿಡಿಯೋ ಇಷ್ಟದಲ್ಲಿ ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದ.